ಹಲೋ, ಹೇಳಿ.
ಹಾಂ, ಮತ್ತೆ ಸರ್ ನಾನು ಸರ್
ಯಾರು ಮಾತಾಡೋದು?
ಹಾಂ ಸರ್ ನಾನು ಸರ್ ನಿಮ್ಮದು ಸರ್ ನಿಮ್ಮದೆಲ್ಲ ಸರ್ ನಿಮ್ಮದು ಮಾತೆಲ್ಲ ಕೇಳಿ ಸರ್ ನನಗೆ ತುಂಬ ಖುಷಿ ಆಯ್ತು ಸರ್ ಮಾತೆಲ್ಲ ಮಾತಾಡೋದು.
ಹಾಂ.
ನೀವು ಇದರಲ್ಲೆಲ್ಲ ನಿಮ್ಮ ಮಾತೆಲ್ಲ ಕೇಳಿ ಸ್ಟೇಜಲ್ಲೆಲ್ಲ ಮಾತಾಡೋದು ಎಲ್ಲ ನಾನು ಮತ್ತೆ ನಿಮ್ಮದು ಇದೆಲ್ಲ ನೋಡಿದೆ ಇವತ್ತೊಂದು ನಿನ್ನೆ ಏನೋ ಮೊನ್ನೆ ಒಂದು ಇದು ಬಂತಲ್ಲ ಸರ್, ಅದು ಇದರಲ್ಲಿ ಇದು ಬಂತಲ್ಲ ಒಂದು ಯಾವುದೋ ಒಂದು ವಿಡಿಯೋ
ಹ್ಞೂ. ಹಾಂ ಹಾಂ ಹಾಂ. ಅಲ್ಲ, ನಿಮ್ಮ ಹೆಸರೇನು?
ಅದು. ಹಾಂ
ನಿಮ್ಮ ಹೆಸರೇನು?
ನಮ್ಮ ಹೆಸರು ಸರ್, ನಮ್ಮ ಹೆಸರು ಸರ್ ಇದು ಸರ್, ನಮ್ಮ ಹೆಸರು ಸುಕುಮಾರ್ ಅಂತ.
ಹಾಂ ಹಾಂ ಹಾಂ.
ಹಾಂ ಹಾಂ.
ಓಕೆ
ಮತ್ತೆ ಸರ್ ನಿಮ್ಮದು ಸರ್ ಅದೇ ಬಂತಲ್ಲ ಸರ್ ಒಂದು ಇನ್ನೊಂದು ವಿಡಿಯೋ ಬಂತು ಸರ್, ಅದು ತುಂಬ ಚೆನ್ನಾಗಿ ಮಾತಾಡಿದಿರಿ.
ಓಕೆ ಓಕೆ ಹಾಂ.
ಹ್ಞೂ ಅದೇ ಸರ್, ಈಗ ಏನು ಗೊತ್ತಾ ಸರ್, ಈಗ ಇದರಲ್ಲಿ ಸರ್ ನಿಮ್ಮ ಅಭಿಪ್ರಾಯ ಏನು ಸರ್? ಫೈನಲ್ ಸರ್ ಎಲ್ಲಿ ಸರ್ ಇದಾಯ್ತು ಸರ್? ಇವರು ಸರ್ CIDನವರು ಮಿಸ್ಟೇಕ್ ಮಾಡಿದ್ರಾ, ಯಾರು ಇವರು CBI mistake ಮಾಡಿದ್ರಾ?
CBIದವ್ರು ಮಿಸ್ಟೇಕ್ ಮಾಡಕ್ಕೆ ಏನಿದೆ ಅಲ್ಲಿ? ಅವರು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಏನು ಉಳ್ದೇ ಇಲ್ಲಲ್ಲ, ಎಲ್ಲ CID ಇಲ್ಲಿ ಲೋಕಲ್ ಪೊಲೀಸರೇ ಮಾಡಿದ್ದೆಲ್ಲ.
ಹಾಂ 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 ಹಾಂ
ಲೋಕಲ್ ಪೊಲೀಸರೇ ಮಾಡಿದ್ದೆಲ್ಲ, ಹಾಳು ಮಾಡಿದ್ದೆಲ್ಲ.
ಹೌದಾ ಅಲ್ಲ? ಹಾಂ, ಈಗ ಹೌದು ಸರ್, ಇದಕ್ಕೆ ಏನು ಮಾಡ್ಬೋದು ಸರ್ ಈಗ ಸರ್ ಇದಕ್ಕೆ ಸರ್ ಈಗ ಸರ್ ಇದಕ್ಕೆ ಏನು?
ಹಾಂ ಹಾಂ. ಮರು ತನಿಖೆನೇ ಆಗ್ಬೇಕು, ಮರು ತನಿಖೆನೇ ಆಗ್ಬೇಕು.
ಹೌದಾ ಸರ್?
ನಾವು ಹೇಳಿಕೆಯನ್ನ ಇದ್ದಿದ್ದು ಹೇಳ್ತೀವಿ, ನಾವು ಇದ್ದಿದ್ದು ಫ್ಯಾಕ್ಟ್ ಹೇಳ್ತೀವಿ. ಆದರೆ ಮತ್ತು ತನಿಖೆನೇ ಮಾಡ್ಬೇಕಲ್ವ, ಸರ್ಕಾರದಿಂದನೇ ಆಗ್ಬೇಕು.
ಹೌದೌದು ಸರ್. ಈಗ ಅದಕ್ಕೆ ಸರ್ ಈ ಸರ್ ಇವರು ಮಾಡಲ್ಲ ಸರ್, ಇವರು ಮಾಡಲ್ಲ ಸರ್, ಯಾರು ಸರ್ ಗೌರ್ಮೆಂಟ್ ಮಾಡಲ್ವಾ? ಗೌರ್ಮೆಂಟ್.
ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟ್ ಅಂತಂದ್ರೆ ಮತ್ತೆ ಪೊಲೀಸ್ ಇಲಾಖೆನೇ ಮಾಡ್ಬೇಕಲ್ಲ.
ಹಾಂ ಹೌದು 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 ಸರ್. ಅದೇ ಈಗ ಸರ್ ಇದು ಇವರು ಸರ್ ಇವರ ಸೌಜನ್ಯ ಮನೆಯವರಾದರೂ ಒಂದು ಏನಾದರೂ ಮಾಡಿದ್ರೆ ಸರ್, ಏನಾದರೂ ಅವರು ಇದು ಮಾಡಿ ಅದಕ್ಕೆ ಇದಾಗಿ.
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾರೆ ಮಾಡ್ತಾರೆ.
ಹೌದಾ? ಹಾಂ. ಮತ್ತೊಂದು ಸರ್ ಈಗ ಉಂಟು ಸರ್, ಯಾರು ಸರ್ CIDನವರು ಸರ್, CID ಸರ್ ಅವರು ಸರ್ ಸರ್ ಮೂರು ಸರ್ ಅದೇ ಬಂತು ಸರ್.
ಹಾಂ
ಈಗ ಅವರು ಇದರಲ್ಲಿ ಹೇಳ್ತಾರಲ್ಲ, ಮೂರು ಮಂದಿ ಹೆಸರು ಹೇಳ್ತಾರೆ, ನಾಲ್ಕು ಮಂದಿ ಹೆಸರು ಹೇಳ್ತಾರಲ್ಲ.
ಹಾಂ ಹಾಂ ಹಾಂ
ಈಗ CIDನವ್ರು ಸರ್ ಒಮ್ಮೆ ಕೊಟ್ಟು ಸರ್, ಅವರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಇಲ್ಲ ಅಂತ, ಅವ್ರ ಪಾತ್ರ ಇಲ್ಲ ಅಂತ.
ಹಾಂ ಹಾಂ.
ಮತ್ತೊಂದು ಸಾರಿ ಇವರು ಕೊಟ್ಟರು ಸರ್, CBI ಅವರು ಪೊಲೀಸ್ ಅವರು ಕೊಟ್ಟರು. ಮತ್ತೊಂದು ಸಾರಿ ಈಗ CBI ಅವರು ಕೋರ್ಟ್ ಕೊಟ್ಟರು ಸರ್. ಮತ್ತೆ ಸರ್ ಇನ್ನೊಂದು ಸರ್ ಇದು CBI ಕೋರ್ಟಲ್ಲಿ ಸರ್ ಇವರು ನಮ್ಮ ಚಂದ್ರಪ್ಪ ಗೌಡರು ಸರ್ ಮಾಡಿದ್ರಲ್ಲ ಸರ್, ಇದು ಆರೋಪಿ ಮಾಡ್ಬೇಕಂತ.
ಹ್ಞೂ ಹ್ಞೂ. ಹೌದು,
ಅದು ಮಾಡಿದ್ದಕ್ಕೆ ಸರ್ ಮತ್ತೆ ಅದನ್ನು ತನಿಖೆ ಮಾಡ್ಬೇಕಂತ ಮತ್ತೆ ಅದಕ್ಕೆ ಇದಕ್ಕೆ ಹೋದ್ರು ಸರ್. ಹಾಗೆ ಮಾಡಿದ್ದಕ್ಕೆ ಕೋರ್ಟ್ ಹೈಕೋರ್ಟಲ್ಲಿ ಸರ್ ಇದು ಮಾಡಿ ಬಂತಲ್ಲ ಸರ್, ಸ್ಟೇ ಬಂತಲ್ಲ ಸರ್, ಅದು ಹೇಗೆ ಸರ್ ಅದು ಸರಿ ಅದು?
ಅಷ್ಟೇ ಬಂತಲ್ಲ ಹೈಕೋರ್ಟಲ್ಲಿ. ಅವರು ನಮಗೆ ಮಾಡಬೇಡಿ ಅಂತ ಹೇಳಿದ್ರು ಅವರು.
ಅದೇ ಸರ್ ಇಲ್ಲೆಲ್ಲ ಹೇಳ್ತಾರೆ ಸರ್, ಕೆಲವು ಹೇಳ್ತಾರೆ ಸರ್ ಅವ್ರದ್ದೆಲ್ಲ ತನಿಖೆ ಆಗಿದೆ, ಎಲ್ಲ ಬ್ರೈನ್ ಮ್ಯಾಪಿಂಗ್ ಎಲ್ಲ ಮಾಡಿದೆಲ್ಲ CBI ಕೋರ್ಟಿಗೆ ಕೊಟ್ಟಿದ್ದಾರೆ, CBI ಪೊಲೀಸರು ಕೊಟ್ಟಿದ್ದಾರೆ, ಕೊಟ್ಟ ಮೇಲೂ ಸಹ ಇವರು ವಾಪಸ್ಸು ಮಾಡಿದಂತೆ ಹಾಗೆ ಹೇಳ್ತಾರೆ.
ಬ್ರೇನ್ ಮ್ಯಾಪಿಂಗು ಅದು ಎವಿಡೆನ್ಸ್ ಅಲ್ಲ, ಅದು ಸಾಕ್ಷಿ ಅಲ್ಲ ಬ್ರೇನ್ ಮ್ಯಾಪಿಂಗು.
ಹಾಂ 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 ಹ್ಞೂ
ಸುಮ್ಮನೆ ಜನರ ದಾರಿ ತಪ್ಸಕ್ಕೆ ಹೇಳ್ತಾ ಇದ್ದಾರೆ.
ಹೌದಾ?
ಬ್ರೈನ್ ಮ್ಯಾಪಿಂಗು ಅದು ಮಾಡಿದ್ರು ಕೂಡ ಅದ್ರದ್ದೇನು ಸಾಕ್ಷಿ ಅಂತ ಪರಿಗಣಿಸ್ಬೇಕೇ ಅಂತ ಏನಿಲ್ಲ.
ಹಾಂ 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 ಹಾಂ
ಈಗ ನೋಡಿ, ನಮ್ದು ಏನಂತಂದ್ರೆ ಯಾರಾದ್ರೂ ಒಬ್ರು ಮಾಡಿದಾರಲ್ಲ,
ಹಾಂ ಹೌದು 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 ಸರ್.
ಸೌಜನ್ಯ ಸತ್ತಿದ್ದಂತ್ರ ಸುಳ್ಳಲ್ಲ.
ಹೌದು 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 ಸರ್. ಅದು ಯಾಕೆ ಸರ್ ನೋಡಿ ಸರ್, ಈಗ ಏನು ಸರ್, ಈಗ ಬೇರೆ ಎಂತ ಸರ್, ಈಗ ಸರ್ ಸುಳ್ಳು ಹೇಳ್ಬೋದು ಸರ್. ಸೌಜನ್ಯ ಒಂದು ಎಂಬ ಹುಡುಗಿ ಪಾಪ, ಅದೊಂದು ಈಗ ತಾಯಿ, ಅದು ಅದರ ನೋವು ಸರ್ ತಾಯಿಗೆ ಮಾತ್ರ ಇರುದು ಸರ್, ಬೇರೆ ಯಾರಿಗೂ ಇರಲ್ಲ. ಈಗ ಏನು ಗೊತ್ತಾ ಈಗ ನೋಡಿ ಸರ್, ಏನೇ ಮಾಡಿ ಸರ್, ಏನೇ ಯಾರು ಏನು ಮಾತಾಡಿದ್ರು ಸಹ ಆ ಒಂದು ಹುಡುಗಿಯನ್ನು ಈಗ ನಾವು ಒಂದು ಸಣ್ಣ ಮಗುವಿಂದ ಹಿಡಿದು ಅದನ್ನು ಈಗ ನೋಡಿ ಎಷ್ಟು ಕಷ್ಟ ಉಂಟಂತ ಹೇಳಿದ್ರೆ ಅದು ಯಾರಿಗೆ ಕಷ್ಟ ಗೊತ್ತಾಗಂದ್ರೆ ಅವ್ರದ್ದು ಯಾರವರು ಅಲ್ಲ ಅದು ಇಲ್ಲ ಸರ್.
ಹೌದು ಹೌದು ಹೌದು. ಹಾ, ಅವ್ರ ತಾಯಿಗೆ ಗೊತ್ತಾಗುತ್ತೆ.
ಈಗ ಯಾರೇ ಆಗ್ಲಿ, ಈಗ ನಾನೇ ಆಗ್ಲಿ, ಈಗ ನನಗೆ ಮಗು, ಈಗ ಮಗುವನ್ನು ನಾನು ಈಗ ಸಿಟ್ಟು ಬಂದ್ರೆ ಹೊಡಿತೇನೆ, ಅದು ಮತ್ತೆ ಒಂದು ಸೆಕೆಂಡಲ್ಲಿ ನನಗೆ ಅದು ನೋವು ಕಮ್ಮಿ ಆಗಿ ನೋವು ಪುನಃ ಬೇಜಾರಾಗುತ್ತೆ. ಅದೇ ನನ್ನ ಮಗುವಿಗೆ ಯಾರಾದರೂ ಬೇರೆ ಹೊಡೆದ್ರೆ ನನಗೆ ಅಲ್ಲ.
ಹೌದು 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 ಹೌದು. ಮತ್ತೆ ಕರೆಕ್ಟ್ ತಾನೇ?
ಈಗ ನೋಡಿ ಸರ್, ಅಲ್ಲಲ್ಲ ಈಗ ನೋಡಿ, ಈಗ ನಂದೇ ಮಗು ಆದ್ರೆ ನಾನು ಅದು ಆ ಟೈಮಲ್ಲಿ ಹೊಡಿಬೋದು, ಆದ್ರೆ ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ನನಗೆ ಒಂಥರ ಇದಾಗುತ್ತೆ, ಹೊಟ್ಟೆ ಹೊಟ್ಟೆ ಉರಿತದೆ.
ಹ್ಮ್, ಪ್ರೀತಿ ಬರ್ತದೆ. ಹೌದು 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 ಹೌದು.
ಅದೇ ಆ ಮಗುವಿಗೆ ಬೇರೆ ಯಾರು ಹೊಡೆದ್ರೆ ನಮಗೆ ಅದು ನಮ್ಮ ಮಗುದ್ದು ಏನು ತಪ್ಪಿರ್ಲಿ, ತಪ್ಪಿದ್ರು ಸಹ ನಮ್ಗೆ ಎಂತ ಆಗುತ್ತೆ, ನಮ್ಗೆ ಅವ್ರ ಮೇಲೆ ಸಿಟ್ಟು ಬರ್ತದೆ.
ಹ್ಮ್ ಹ್ಮ್ ಹ್ಮ್. ಹೌದು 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 ಹೌದು.
ಹೌದು ಅಲ್ಲ ಸರ್? ಹೌದು ಸರ್ ಅಲ್ಲ. ಹಾಂ ಹಾಗೆ ಸರ್. ಅದೇ ಈಗ ಏನಂದ್ರೆ ಈಗ ಇದರಲ್ಲಿ ಎಂತ ಗೊಂದಲ ಆಗ್ತದೆ, ಇದನ್ನು ಹೇಗೆ ಈಗ ನೋಡಿ ವಾಪಸ್ ಸರ್, ಈಗ ಅಷ್ಟು ಸರ್ ಈಗ ಅವರದ್ದು ತನಿಖೆ ಆಯಿತು, ತನಿಖೆ ಹೇಳ್ತಾರೆ ಇದೆಲ್ಲ ಮಾಡಿದಾರಂತ, ಆದ್ರೂ ಸಹ ಅದನ್ನು ವಾಪಸ್ ಇದು ಮಾಡಿದ್ರು. ಮತ್ತೆ ಸರ್ ಹೇಳ್ತಾರೆ ಸರ್ ಇವ್ರೀಗ ಸರ್ PP ವಕೀಲ ಸರ್ ಇದಾರಲ್ಲ ಸರ್, ಇವರು ಎಂತ ಇವರು ಶಿವನ್ ಪೆರ್ಲ ಅಂತ, ಅದೇ ಮೊನ್ನೆ ಇವರು ಆಡಿಯೋ ಬಿಟ್ಟರು, ಯಾರು ಹುಡುಗಿಯ ಮಾವ, ನಾವು ಅವರಿಗೆ ದುಡ್ಡು ಕೊಟ್ಟು 1.5 ಕೋಟಿ ಕೊಟ್ಟಿದ್ದೇವೆ ಎಲ್ಲ ಕೊಟ್ಟಿದ್ದೇವೆ ಹಾಗೆ ಹೇಳಿದರು.
ಹಾ, ಇಲ್ಲ ರೀ, ಅಲ್ಲ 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 ಅಲ್ಲ, ಕೇಳ್ರಿ ಒಂದು ನಿಮಿಷ.
ಹಾಂ ಹೇಳಿ.
ಅವು ಏನಾರು ಏನಾರು ಇರಲಿ, ಮಾತು ಮಾತೆ, ಹೌದಾ?
ಹೌದೌದು ಹೌದು ಸರ್. ಹಾಂ
ಈಗ ಏನಾರು ಈಗ ಅವ್ರ ಕಡೆ ಅಂತ ಒಂದು ಬರ್ತದೆ, ಈಗ ನಿಮ್ಮ ಕಡೆ ಅಂತ ಬರ್ತದೆ, ಅವ್ರ ಕಡೆ ಏನೇನೋ ಮಾತುಗಳು ಬರ್ತಾ ಇರ್ತವೆ.
ಹೌದು ಸರ್. ಈಗ ಏನು ಸರ್ ಎಲ್ಲ ಸರ್ ಗೊಂದಲ ಗೊಂದಲ ಎಲ್ಲ.
ಆದ್ರೆ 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 ನಾವು ಕೇಳೋದೇನಂತಂದ್ರೆ, ಸತ್ತಿದ್ದಂತೂ ಸುಳ್ಳಲ್ಲ,
ಹೌದು ಹೌದು ಹಾಂ ಸರ್, ಹೌದೌದು ಅದು ಸರ್ ಸರ್ ಅದು ಅದೇ ಅದೇ ಬೇಕು, ಅದು ಬೇಕು ನಮಗೆ.
ಬರ್ಬರ ಹತ್ಯೆ ಆಗಿದ್ದಂತೂ ಸುಳ್ಳಲ್ಲ, ಯಾರು ಮಾಡಿದವರು ಅದು ಬೇಕಿಷ್ಟೇ.
ಯಾಕಂದರೆ ಸರ್ ಮೈನ್ ಬೇಕು, ಅದು ಬೇಕು.
ಹಾ,
ಈಗ ಒಂದು ಆಗಿದ್ದು ಹೌದು
ಆಮೇಲೆ ಆಡಿಯೋ ರೆಕಾರ್ಡ್ ನೋಡಿ, ಈಗ ನೀವು ಮಾತಾಡ್ತಾ ಇರೋದು ನಾ ಮಾತಾಡ್ತಾ ಇರೋದು ಬೇಕಾದ್ರೆ ನೀವು ಮಾಡ್ಕೋಬೋದು, ಏನೋ ಒಂದಿರ್ತೀವಿ, ಅದನ್ನ ಇನ್ನೇನಾದ್ರು ಗೊಂದಲ ಸೃಷ್ಟಿ ಮಾಡಕ್ ಕೇಳ್ಬೋದು.
ಹೌದೌದು ಸರ್, ಹೌದು ಸರ್,
ನಮಗೇನ್ ಬೇಕೀಗ?
ಹೌದೌದು ನಮಗೆ ಬೇಕಾದ್ದು ಅದೇ, ನಮಗೆ ಬೇಕಾದ ಹೌದು ಹೌದು
ಸತ್ತಿದ್ದು ನಿಜ, ಹತ್ಯೆ ಆಗಿದ್ ನಿಜ, ಅತ್ಯಾಚಾರ ಆಗಿದ್ ನಿಜ, ಅವ್ರು ಯಾರು ಮಾಡಿದ್ದಾರೆ, ಹೂವೆವರ್ ಅವ್ರು ಯಾರೇ ಆಗಿದ್ರು ಕೂಡ ಅವ್ರನ್ನ ಪತ್ತೆ ಹಚ್ಚಬೇಕು. ಪತ್ತೆ ಹಚ್ಬೇಕಂದ್ರೆ ಹೆಂಗೆ?
ಹೌದೌದು
ಮರು ತನಿಖೆ ಆಗ್ಬೇಕು.
ಹೌದೌದು ಹೌದೌದು
ಈಗ ಸಂತೋಷ್ ರಾವ್ಗೆ ಶಿಕ್ಷೆ ಆಗಿದ್ರೆ ಯಾರು ಒಬ್ರು ಮಾತಾಡ್ತಾ ಇರ್ಲಿಲ್ಲ.
ಹೌದು. ನೋಡಿ ಸರ್ ಹೆಂಗು ಸರ್, ನೋಡಿ ಸರ್ ಹೆಂಗು ಸರ್, ಅಲ್ಲಿ ಸಹ ಹೇಳ್ತಾರೆ ಸಂತೋಷ್ ರಾವನ್ನು ಇವರೇ ಸೌಜನ್ಯನ ಮನೆಯವರೇ ಇಲ್ಲ ಅಂತ ಹೇಳ್ತಾರೆ, ಅವನು ಆರೋಪಿ ಅಲ್ಲ ಅಂತ ಹೇಳ್ತಾರೆ.
ಹೌದಾ? ಹಾ, ಹೌದು
ಈಗ ಅದು ಹೇಗೆ ಸರ್, ಅದು ಸರಿಯಾ ಸರ್ ಅದು ಹೇಳುದು ಅವರು?
ಹೌದು.
ಅಲ್ಲಿ
ಮತ್ತೆ ಅವ್ರು ಅಲ್ಲ ರೀ, ಆರೋಪಿ ಎಲ್ಲ ಅವ್ರು ನೋಡಿ ಅಲ್ವಲ್ಲ, ಅವ್ರು ನೋಡಿದ್ರೆ ಹೌದು ನೋಡಿದೀವಿ ಅಂತ ಹೇಳ್ತಾರೆ.
ಹಾಗಾದ್ರೆ ಸರ್ ಈಗ ಇನ್ನು ಸರ್ ಈಗ ಬೇರೆಯವ್ರ ಹೆಸರು ಸರ್ ಅವ್ರು ಹೇಗೆ ಹೇಳ್ತಾರೆ? ಅವರು ಆ ಕೋರ್ಟಲ್ಲಿ ಹೇಳಿದಾರ ಇಲ್ಲ ಅಂತ, ನೋಡಿಲ್ಲ ಅಂತ ಹೇಳ್ತಾರಲ್ಲ. ಈಗ ಇನ್ಯಾರನ್ನು ಬೇರೆ ಹೆಸರು ಹೇಗೆ ಹೇಳ್ತಾರೆ?
ಅದಕ್ಕೆ ಈಗ ನೋಡಿ, ಒಂದು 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 ಏನಂತಂದ್ರೆ, ಅವರು ನೋಡಿದ್ದನ್ನ ನೋಡಿದೆ ಅಂತ ಹೇಳ್ತಾರೆ, ನೋಡಿಲ್ಲ ಅಂದ್ರೆ ನೋಡಿಲ್ಲ ಅಂತಾನೆ ಹೇಳ್ಬೇಕು ಅವರು.
ಅದೇ ಅದೇ ಹಾಂ ಹಾಂ ಹೌದು ಹೌದೌದು ಹೌದೌದು
ಯಾಕಂದ್ರೆ ನ್ಯಾಯ ಜಾಸ್ತಿ ಸಿಗಬೇಕಾಗಿರೋದು ಅವ್ರಿಗೇನೆ. ಅವ್ರು ಯಾಕೆ ಸುಳ್ಳು ಹೇಳ್ತಾರೆ?
ಹೌದೌದು ಹೌದೌದು ಹೌದು ಸರ್, ಹೌದೌದು,
ಆ ಕುಟುಂಬಕ್ಕೆ ತಾನೇ. ಅಕಸ್ಮಾತ್ ಅವ್ರೇನಾದ್ರು ನೋಡಿದ್ರ, ಸಂತೋಷ್ ರಾವ್ನ ನೋಡಿದ್ರು ಅಂದ್ರೆ ನೋಡಿದ್ದೆ ಅಂತಾನೆ ಹೇಳ್ಬೇಕು ಅವರು.
ಹಾಂ ಹಾಂ
ನೋಡಿಲ್ಲ ಅಂದ್ರೆ ನೋಡಿಲ್ಲ ಅಂತಾನೆ ಹೇಳ್ಬೇಕು. ಈಗ ಸುಳ್ಳು ಸುಳ್ಳು ಹೇಳಕ್ಕಾಗತ್ತಾ ಅವ್ರು ನೋಡಿದೀವಿ ಅಂತ?
ಹೌದೌದು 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 ಅದೇ ಮತ್ತೆ ಸರ್ ಈಗ
ಆಮೇಲೆ ಸಂತೋಷ್ ರಾವ್ ಕೇಳಿದ್, ನಿಮ್ಮ ಊರವನ ಸಂತೋಷ್ ರಾವ್?
ಹೌದೌದು ಸರ್, ಹೌದು ಸರ್.
ಅಲ್ಲ, ನಿಮ್ಮ ಊರವನ, Dharmasthala ದವನ?
ಈಗ ನಮ್ಮ ಊರಲ್ಲ ಸರ್, ಇಲ್ಲ ಇಲ್ಲ, ನಮ್ಮ ಅಲ್ಲಲ್ಲ ಊರು ಅಲ್ಲಿ ಊರಲ್ಲ ಅವನು, ಬೇರೆ ಊರವನು.
ಹಾ, ಮತ್ತೆ ಬೇರೆಯವನು ಇವ್ರು ಲೋಕಲ್ದವ್ರು ಹೆಂಗ್ ನೋಡಕ್ ಸಾಧ್ಯ?
ಅದೇ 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 ಹಾಂ
ಆನಂತರ ಪೊಲೀಸರೇ ಸಂತೋಷ್ ರಾವ್ 9ನೇ ತಾರೀಕಿಗೆ ಅಲ್ಲಿದ್ದಾನಂತ ಹೇಳಿ ಪೊಲೀಸರೇ ಇನ್ನೂ ಸಾಕ್ಷಿ ಸಮೇತ ಪ್ರೂವ್ ಮಾಡಿಲ್ಲ.
ಅದೇ ಅವನು ಮತ್ತೆ ಅಲ್ಲ
ಸಂತೋಷ್ ರಾವ್ 9ನೇ ತಾರೀಕು ಇರ್ಬೇಕು ತಾನೆ? ಅಕಸ್ಮಾತ್ 9ನೇ ತಾರೀಕಿಗೆ ಘಟನೆ ಆಗಿದ್ದದು 9ನೇ ತಾರೀಕು.
ಮತ್ತೆ ಹೇಗೆ ಗೊತ್ತಾ ಸರ್? ಹೌದು, ಮತ್ತೆ ಸರ್ ಏನು ಸರ್, ಅವನೇ ಪೊಲೀಸ್ನವರಿಗೆ ನಾನು ಅಲ್ಲಿ ಅವನು ಜಾಗ ಕರ್ಕೊಂಡು ಹೋಗಿ ಎಲ್ಲ ಅವನೇ ತೋರಿಸಿ ಅವನೇ ಬಾಯಿ
ಹಾ, ಅವೆಲ್ಲ ಕರ್ಕೊಂಡು ಹೋಗಿದ್ರಿ. ಆಮೇಲೆ ನಿಮ್ಮ ನನ್ನ ಕಡೆ ಡಾಕ್ಯುಮೆಂಟ್ ಇದೆ ನೋಡಿ, ಏನೇನು ಹೇಳಿದಾನ ಅಂತ ಹೇಳಿ CBI ಇದರಲ್ಲಿ.
ಹಾಂ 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 ಹಾಂ
ಆ ಪೊಲೀಸರು ಹೆದರಿಕೆ ಹಾಕಿದ ಮೇಲೆ, ಹೊಡೆದು ಸಿಕ್ಕಾಪಟ್ಟೆ ಹೊಡೆದ ಮೇಲೆ ಮತ್ತೆ ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ತಾನೆ ಅವನು. ಇನ್ನೇನು ಹೇಳ್
ಹಾಂ ಮತ್ತೊಂದು ಸರ್ ಏನು ಗೊತ್ತಾ ಸರ್, ಈಗ ಇದು ಸರ್, ಸರ್ ಆ ಟೈಮಲ್ಲಿ ಸರ್ ಅದೊಂದು ಉಂಟಲ್ಲ ಸರ್, ಉಂಟಲ್ಲ ಎಷ್ಟು ಅದು 164 ಕಾಯ್ದೆಯಲ್ಲಿ ಅರ್ಜಿ ಹಾಕಿ ಅಲ್ಲಿ.
ಮಾಡ್ಬೇಕಿತ್ತಲ್ಲ. ಹೌದು, ಮಾಡ್ಬೇಕಿತ್ತಲ್ಲ, ಅದನ್ನ ಯಾಕೆ ಮಾಡಲಿಲ್ಲ?
ಹಾಂ ಹೌದು ಸರ್, ಒಂದು ವೇಳೆ ಹಾಗೆ ಮಾಡಿದ್ರೆ ಸರ್ ಈಗ ಇಷ್ಟು ಇದು ಸಮಸ್ಯೆ ಬರ್ತಿತ್ತಲ್ಲ, ಗೊಂದಲ.
ಎಸ್ ಎಸ್, ಸಮಸ್ಯೆ ಬರ್ತಾ ಇರಲಿಲ್ಲ ನಮಗೆ.
ಹೌದು ಹೌದು ಸರ್, ಇಲ್ಲ ಸರ್,
ನೋಡಿ, ಯಾರ ಬಗ್ಗೆನೂ ವ್ಯಾಮೋಹ ಇಲ್ಲ. ಸಂತೋಷ್ ರಾವ್ ಬಗ್ಗೆ ವಿಶೇಷ ಪ್ರೇಮ ಏನು ಖಂಡಿತ ಇಲ್ಲ.
ಇಲ್ಲ, ಯಾಕೆಂದ್ರೆ ಅದು ಎಲ್ಲ ಒಂದೇ ಅಲ್ಲ ಸರ್. ಈಗ ನಿಮಗೆ ಸರ್ ಈಗ ಹೋರಾಟ ಮಾಡುವವರಿಗೆ ನಿಮಗೆ ಎಲ್ಲರೂ ಒಂದೇ, ನಿಮಗೆ ಬೇಕಾದ ಒಂದು ಮಾತು.
ಅವ್ರು ಮಾಡಿದ್ರೆ ಸಂತೋಷ್ ರಾವ್ ಮಾಡಿದ್ರೆ ಅವ್ನಿಗೆ ಶಿಕ್ಷೆ ಆಗೋ ರೀತಿ ತನಿಖೆ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ?
ಹೌದು, ಅದೇ ನೋಡಿ, ಎಲ್ಲ ಕಡೆ ಗೊಂದಲ ಸರ್, ಎಲ್ಲ ಗೊಂದಲ, ಎಲ್ಲ ಗೊಂದಲ. ಇದು ಈಗ ಸಮಸ್ಯೆ ಯಾವಾಗ ಮುಗಿದು ಸರ್? ಈಗ ಸಮಸ್ಯೆ ಯಾವಾಗ ಮುಗಿಬೋದು ಸರ್ ಈಗ?
ಮರು ತನಿಖೆ ಸ್ಟಾರ್ಟ್ ಆಗ್ಬೇಕು, ಈಗ ಸರ್ಕಾರನೇ ಆದೇಶ ಮಾಡಬೇಕು, ಅವಾಗ ಮುಗೀತದೆ ಸಮಸ್ಯೆ.
ಮತ್ತೆ ಇವ್ರು ಹೇಳ್ತಾರೆ ಸರ್, CM ಹೇಳ್ತಾರೆ ನಾವು ಇನ್ನು ಓದಿಲ್ಲ, ಹಾಗೆ ಹಾಗೆ ಹೇಳ್ತಾರೆ. ಒಂದೊಂದು ಕಡೆ ಒಂದೊಂದು ಹೇಳಿಕೆ, ಎಲ್ಲರೂ ಒಂದೊಂದು ಥರ ಮಾತಾಡ್ತಾರೆ.
ಹೇಳ್ತಾರೆ ಇಲ್ಲ ಇಲ್ಲ, ಒತ್ತಡ ಇದೆ, ಎಲ್ಲರೂ ಒತ್ತಡ ಹಾಕ್ತಾ ಇದ್ದಾರೆ, ಆಗುತ್ತೆ, ಏನು ತೊಂದರೆ ಇಲ್ಲ, ದೇವ್ರ.
ಹಾಂ ಅಲ್ಲ ಮತ್ತೊಂದು ಸರ್, ಈಗ ಹೆಂಗು ಸರ್, ಈಗ ಶಿವಾನಂದ ಪೆರ್ಲ ಅವರು ಈಗ ವಾಪಸ್ ಈಗ ಹೈಕೋರ್ಟಿಂದ ಬಂತಾರೆ ಸರ್. ಇವತ್ತು ತನಿಖೆ, ಇವ್ರದ್ದು ತನಿಖೆ ಆದ ನಂತರವೂ ಹೈಕೋರ್ಟಿಂದ ಸ್ಟೇ ಬಂದ ತನಿಖೆ ಆದ ಮೇಲೆ ಆಗಿದ್ದಕ್ಕೆ ಅವರನ್ನು ಆರೋಪಿ ಅಂತ ಇವರು ಮಾಡಿದ್ರಲ್ಲ ಸರ್ CBI ಕೋರ್ಟ್ನವರು, ಅದಕ್ಕೆ ಅವರು ಹೈಕೋರ್ಟಿಗೆ ಹೋಗಿದ್ದು.
ಹ್ಞೂ
ಅಂದ್ರೆ ಹಾಗೆ ಹೇಳ್ತಾರೆ, ಹೈಕೋರ್ಟಲ್ಲಿ ಸ್ಟೇ ಬಂದದ್ದು.
ಹ್ಞೂ
ವಾಪಸ್ ಪುನಃ ಸರ್ ಇವರು ಸರ್ ಶಿವಾನಂದ ಪೆರ್ಲ ಅವರು ಅವರೇ ಹಾಕಿದ್ದಾರೆ ಆರೋಪಿ ಅಂತ ಹಾಕಿದ್ದಾರೆ ಸರ್.
ಏನು
ಅದು ಹೆಂಗೆ ಸರ್ ಅದು? ಈಗ ಅವರು CP ವಕೀಲರು, CBI ವಕೀಲರು ಈಗ ಸರ್ ಅವರೇ ಸರ್ CBI ಪೊಲೀಸರ ಮೇಲೆ ಸರ್ ಅದು ಹಾಗಿಲ್ಲ ಅಂತ ಅವರು ಆರೋಪಿ ಅಂತ ಮಾಡ್ಬೋದಾ?
ಇಲ್ಲ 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 ಇಲ್ಲ, CBI ಅವ್ರ ಮೇಲೆ ಅವ್ರು ಮಾಡ, ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ.
ಹಾಂ ಹಾಂ
ಅವರು ಶಿವಾನಂದ ಪೆರ್ಲ ಅವರು ಪ್ರಾಸಿಕ್ಯೂಟರ್, ಅವರು ಪ್ರಾಸಿಕ್ಯೂಟ್ರು.
ಹೌದು ಸರ್, ಹಾಂ ಹಾಂ
ಅವ್ರು ಏನು ಹೇಳಿದ್ದಾರೆ ಅದನ್ನ ಏನು ಮರುತ ಏನಿದು ಇವ್ರ ಮೇಲೆ ಇವರು ಅರ್ಜಿ ಹಾಕಿದ್ರಲ್ಲ 3 ಜನ,
ಹೌದೌದು.
ಹೌದು, ಹಾಂ ಹಾಂ.
ನಮ್ಮನ್ನ ಇದರಿಂದ ಬಿಡಿ ಅಂತ ಹೇಳಿ.
ಹಾಂ ಹಾಂ.
ಅದಕ್ಕೆ ಒಪ್ಪಿಗೆ ಕೊಡ್ತು ವಿಶೇಷ ನ್ಯಾಯಾಲಯ.
ಹಾಂ.
ಅದಕ್ಕೆ ಇವರು ಮೇಲರ್ಜಿ ಹಾಕಿದ್ದಾರೆ, ಅವ್ರನ್ನೂ ತನಿಖೆ ಮಾಡಿ ಅಂತ.
ಹಾಂ. ಅಲ್ಲ, ಹೌದು ಸರ್, ಈಗ ಹೌದು.
ಸಹಜ ಇದೆ, ಅದರಲ್ಲಿ ಏನು ಮಾಡ ಈಗ ಈಗ ಬೇರೆಯವ್ರನ್ನ ತನಿಖೆ ಮಾಡಬಾರದು ಅಂತೇನಿದೆ?
ಹೌದೌದು ಹೌದೌದು ಹೌದೌದು. ಇಲ್ಲ ಇಲ್ಲ ಇಲ್ಲ, ಅದು ಈಗ ಮಾಡು ಸರ್, ಈಗ ಉಂಟಲ್ಲ ಸರ್, ಈಗ ಇವರು ಸರ್ ಸರ್ ತನಿಖೆ ಸರ್ ಯಾರನ್ನು ಸಹ ಸರ್ ಮಾಡ್ಬೋದು.
ಮಾಡ್ಬೋದು, ಅದರಲ್ಲಿ ಏನಿದೆ?
ಹೌದು. ಮತ್ತೆ ಸರ್ ಈಗ ಹೌದು ಸರ್, ಈಗ ಇವರು ಸರ್ ಈಗ ಹುಡುಗಿಯ ಸೌಜನ್ಯನ ಸರ್ ಮನೆಯವರು ಸರ್ ಸರ್ ಅವರು ಸರ್ ಇವರನ್ನು ಸರ್ ಹೆಂಗೆ ಸರ್ ಹೇಳ್ತಾರೆ ಸರ್ ಅವರನ್ನು ಅವರ ಅನುಮಾನ ಹೆಂಗೆ ಸರ್ ಹೇಳ್ತಾರೆ ಸರ್? ಅನುಮಾನ ಹಾಗೆ ಹೇಳ್ಬೋದಾ?
ಅಲ್ಲಲ್ಲ ನೋಡಿ, ಅನುಮಾನ ಇದ್ದಿದ್ದು ಈಗ ನೋಡಿ, ಅವ್ರು ಯಾರು ಏನಾದ್ರು ಹೇಳಿ, ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೀನಿ.
ಹಾಂ. ಹೌದೌದು ಹೌದೌದು
ತನಿಖೆ ಮಾಡ್ಬೇಕಾಗಿದ್ದು ಪೊಲೀಸರು ತಾನೇ, ನೀವಲ್ಲ ನಾನಲ್ಲ ಅಥವಾ ಯಾರು ಸೌಜನ್ಯ ಮನೆ ಕಡೆಯವರು ತನಿಖೆ ಮಾಡೋರಲ್ಲ.
ಹೌದೌದು ಹೌದು ಹೌದೌದು ಹೌದು ಸರ್.
ತನಿಖೆ ಮಾಡೋರು ಯಾರು?
ಅಲ್ಲ ಅಲ್ಲ,
ಪೊಲೀಸರು ತಾನೇ.
ಪೊಲೀಸ್ನವರು ಸರ್, ಸರ್ ಯಾರು?
ಪೊಲೀಸರು ಯಾಕೆ ಸರಿಯಾಗಿ ಮಾಡ್ಲಿಲ್ಲ?
ಹೌದು, ಅದೇ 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 ಸರ್, ಅದೇ ಸರ್, ಅದೇ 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 ಹೌದು ಹೌದು ಹೌದು
ಅಲ್ಲ ರೀ, ಈಗ ನಿಮ್ಮ ಮನೇಲಿ ಏನಾರ ತೊಂದರೆ ಆತು, ಅಪಘಾತ ಆತಂತಂದ್ರೆ ನ್ಯಾಯ ನಿಮಗೆ ಸಿಗ್ಬೇಕು ತಾನೆ ಫಸ್ಟು.
ಹೌದೌದು ಹೌದೌದು ಹೌದು ಹೌದೌದು ಹೌದೌದು ಹೌದೌದು
ನೀವೇ ಕೇಳೋರು ತಾನೇ ನ್ಯಾಯ. ಹಾಗೆ ಸೌಜನ್ಯ ಮನೆಯಲ್ಲಿ ಅಪಘಾತ ಆಗಿದೆ, ಮಗಳ ಕೊಲೆ ಆಗಿದೆ, ಹಿಂಗಾಗಿ ಅವ್ರು ನ್ಯಾಯ ಕೇಳ್ತಾ ಇದ್ದಾರೆ.
ಹೌದೌದು ಹಾಂ ಹಾಂ
ಇಲ್ಲಿ ಉಲ್ಟಾ ಈಗ ಎಲ್ಲರೂ ಏನ್ ಅಂತ ಇದ್ದಾರೆ, ಅವರೇ ಯಾಕೆ ಸಾಕ್ಷಿ ಕೊಡಿ ಅಂತ.
ಹಾಂ
ಅವ್ರು ಹೆಂಗ್ರಿ ಸಾಕ್ಷಿ ಕೊಡ್ತಾರೆ ಪಾಪ?
ಹೌದು ಸರ್. ಮತ್ತೆ ಸರ್ ಮತ್ತೊಂದು ಸರ್ ಇದು ಹೌದು, ಮತ್ತೊಂದು ನೋಡಿ ಸರ್, ಮತ್ತೊಂದು ನೋಡಿ ಸರ್, ಕೆಲ್ಲ ಸರ್ ಇದು ಸರ್ ಕೆಲ್ಲನ ಧೀರಜ್ ಕೆಲ್ಲ ಅವನ ಮನೆ ಇರುವುದು ಇಲ್ಲಿ ಅಂತೆ, ಮತ್ತೆ ಅವನ ಇರು ತಂದೆ ಮನೆ ಅಲ್ಲಿರುವುದು ಇಲ್ಲಿಂದ ಒಂದು 30 ಕಿಲೋಮೀಟರ್ ದೂರ.
ತನಿಖೆ ಮಾಡೋರು ಪೊಲೀಸರು ತಾನೇ. ಹ್ಮ್
ಅದು ಸಹ ಎಂತ ಅಂದ್ರೆ ಟಿವಿಯಲ್ಲಿ ಬಂದ ಮೇಲೆ ಬಟ್ಟೆಯಲ್ಲಿ ಕಲೆ ಇರ್ತದೆ ಹೇಳ್ತಾರೆ, ರಕ್ತ ಇತ್ತಂತ.
ಹ್ಮ್ ಹ್ಮ್
ಇದು ಇದು ಇವರು ಸರ್ ಹೇಳ್ತಾರೆ, ಟಿವಿಯಲ್ಲಿ ಸರ್ ಕೂತದ್ದಾರೆ ಸೌಜನ್ಯ ಸತ್ತು ಒಂದು ಸಲ ಮತ್ತೆ ಹೋಗಿ ಕೂತದ್ದು ಇವರಿಗೆ ಸರ್ ಅವತ್ತು ಸರ್ ಕೊಡ್ಬೇಕಲ್ಲ ಸರ್. ಸರ್ ಈಗ ಈಗೀಗ ಉಂಟಂತ ಸರ್, ಈಗ ಇದು ಸುಮ್ಮನೆ ಯಾಕೆ ಸರ್ ಈಗ ಇವರು ಅಷ್ಟು ಉದ್ದ ಕೊಂಡೋಗಿದ್ದು? ಈಗ ಈಗ ನೋಡಿ ಸರ್, ನೋಡಿ ಸರ್ ಲೆಕ್ಕ ಹಾಕಿ ಸರ್, ಈಗ ಸೌಜನ್ಯ ಮನೆಯವರಿಗೆ ಅದು ಹೇಳ್ತಾರೆ ಸರ್, ಮಲ್ಲಿಕ್ ಕೈ ಇದು ಹೇಳ್ತಾರೆ, ಸೌಜನ್ಯ ಚಿಕ್ಕಮ್ಮ ಕ್ಲಾಸ್ಮೇಟ್ ಹೇಳ್ತಾರೆ, ಕ್ಲಾಸ್ಮೇಟ್.
ಹಾ
ಅಲ್ಲಿ ನೋಡಿದ್ರೆ ಅವರು 8 ವರ್ಷದ ಮೇಲೆ, 8 ವರ್ಷ ಅವರು ಇದು ಚಿಕ್ಕವರು ಮಲ್ಲಿ, ಇವರು ಸೌಜನ್ಯ ಚಿಕ್ಕಮ್ಮ ಶಾಲೆಗೆ ಹೋಗುವಾಗ ಅವರು ಕ್ಲಾಸ್ 3ನೇ ಆಗುವಾಗ ಇವರು ಹುಟ್ಟೇ ಇಲ್ಲ ಮಲ್ಲಿಕ್.
ಹ್ಮ್ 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 ಹ್ಮ್
ನೋಡಿ ಸರ್ ಹೆಂಗ್ ಗೊತ್ತಾ ಈಗ ನೋಡಿ, ಹಾಗೆಲ್ಲ ಇರುವ ಸರ್, ಇರುವಾಗ ಇದೆಲ್ಲ ಮತ್ತೆ ಸರ್ ಇದು ಸರ್ ಈಗ ಇವರೇ ಪ್ಲಾನ್ ಸರ್, ಅದು ನಂತರ ಹೇಳ್ತಾರೆ, ಒಂದು ವರ್ಷ ನಂತರ ಹೇಳ್ತಾರೆ, ಹೋಗಿ ಟಿವಿಯಲ್ಲಿ ಹೇಳ್ತಾರೆ.
ಏನಂತ? ಹಾ ಹಾ ಏನಂತ?
ಈಗ ನೋಡಿ ಸರ್, ಅದು ಈಗ ನೋಡಿ ಇವರು ಸರ್ ಇಲ್ಲಿ ಉಂಟಲ್ಲ, ಇವ್ರಿಗೆ ಸೌಜನ್ಯ ಮನೆಯವರು ಈ ಸೌಜನ್ಯ ಕೊಲೆ ಆದ್ಮೇಲೆ, ಕೊಲೆ ಆದ ಒಂದು ವರ್ಷದ ನಂತರ ಹೋಗಿ ಟಿವಿ ಮಾಧ್ಯಮದಲ್ಲಿ ಹೋಗಿ ಕೂತ್ಕೊಂಡು ಈ ಬೇರೆ ಬೇರೆ ಎಲ್ಲ ಅವ್ರ ಹೆಸರೆಲ್ಲ ಹೇಳುದು.
ಹ್ಮ್ ಹ್ಮ್ ಹ್ಮ್
ಅದು ಸರ್ ಹೇಗೆ ಸರ್ ಅದು ಸರ್? ಈಗ ಒಂದು ಸರ್ ಈಗ ಅವರಿಗೆ ಸರ್ ಚಿಕ್ಕಮ್ಮ ಕ್ಲಾಸ್ಮೇಟು ಹಾಗೆ ಇದ್ದ ಇದ್ರೆ ಈಗ ಆವತ್ತು ಹೇಳ್ಬೋದು ಸರ್, ಆವತ್ತು ಹೇಳ್ಬೋದಲ್ಲ?
ಅಲ್ಲ ಅಲ್ಲ, ಏನಂತ ಅವತ್ತೇ ಹೇಳಕ್ಕೆ ಕೇಳ್ರಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇವರೇ, ನನ್ನ ಪ್ರಶ್ನೆಗೂ ಉತ್ತರ ಕೊಟ್ಬಿಡಿ ನೀವು.
ಅಲ್ಲ ಸರ್, ಅಲ್ಲ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡುವಲ್ಲ ಕಂಪ್ಲೇಂಟ್. ಹಾಂ, ಹೇಳಿ. ಹಾಂ, ಹೇಳಿ ಸರ್. ಹಾಂ,
ನಿಮಗೆ ಈ ಕೇಸ್ ಬಗ್ಗೆ ಭಾರಿ ಗೊತ್ತಿದ್ದಂಗಿದೆ.
ಹೌದು ಹೌದು ಹೌದು. ಹಾಂ
ಇಮಿಡಿಯೇಟ್ ಆಗಿ ತಕ್ಷಣನೇ ಅಲ್ಲಿ ಏನೋ ನೀವು ಹೇಳ್ತೀರ, ಒಂದು ವಾರದ ನಂತರನೇ ಎಲ್ಲ ಮಾತಾಡಕ್ ಚಾಲೂ ಮಾಡಿದ್ದಾರೆ.
ಹಾಂ ಹಾಂ
ಆದ್ರೆ ಅವ್ರಿಗೆ ಪೊಲೀಸರಿಗೆ ಕಂಪ್ಲೇಂಟ್ ತಗೊಳಕ್ಕೆ ರೆಡಿ ಇಲ್ವಲ್ರಿ?
ಹಾಂ, ಈಗ ನೀವು ಹೇಳೋದು ಅದು ಅಲ್ವಾ ಸರ್, ಕಂಪ್ಲೇಂಟ್ ಕೊಡೋದಿಲ್ಲ.
ಪೊಲೀಸರು ಅಲ್ಲ, ಪೊಲೀಸರು ಇವತ್ತಿಗೂ ಕೂಡ ಮೊನ್ನೆ ಒಂದೆರಡು ಮೂರು ಕೇಸ್ ಆಗಿದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾಂ, ಅಲ್ಲ ಸರ್, ಒಂದೊಂದು ಸರ್, ಈಗ ಒಂದು ಸರ್.
ಬೆಳ್ತಂಗಡಿ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ರೀ.
ಹೌದು. ಹಾಂ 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 ಹಾಂ, ಹೇಳಿ.
ಈಗ ನೀವು ಏನ್ ಹೆಂಗ್ ಮಾತಾಡ್ತಾ ಇದ್ದೀರ ಅಂತಂದ್ರೆ, ಅವ್ರು ಇಮಿಡಿಯೇಟ್ ಆಗಿ ಯಾಕೆ ಹೇಳಿಲ್ಲ?
ಹಾಂ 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 ಹಾಂ
ಈಗ ಅವ್ರಿಗೆ ಕೊಟ್ಟಿದ್ದಕ್ಕೆ ತಗೊಳಕ್ಕೆ ತಯಾರಿಲ್ಲ.
ಹ್ಞೂ
ಆ ನಂತರ ಸೌಜನ್ಯ ತಾಯಿನ ಬಲವಂತವಾಗಿ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ, ಮಾನಸಿಕವಾಗಿ ಅಸ್ವಸ್ಥ ಇವಳು ಅಂತ ಹೇಳಿ.
ಹಾಂ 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 ಹಾಂ.
ಅದು ಸರಿನಾ?
ಅಲ್ಲ ಸರ್, ಈಗ ಹೌದು ಸರ್, ಈಗ ಕಂಪ್ಲೇಂಟ್ ಸರ್.
ಒಂದ್ ನಿಮಿಷ ಕೇಳ್ರಿಲ್ಲ, ನನ್ ಈಗ ನೀವು ಕೇಳೋದಷ್ಟೇ ಅಲ್ಲ, ನಾನು ಕೇಳೋದನ್ನ ದಯವಿಟ್ಟು ನನಗೂ ಉತ್ತರ ಕೊಡಿ ಪಾಪ.
ಹಾಂ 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 ಹಾಂ, ಹೇಳಿ ಹೇಳಿ ಹೇಳಿ. ಹಾಂ, ಹೌದು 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 ಸರ್.
ಯಾಕಂದ್ರೆ ನೀವು ಅಲ್ಲಿಯವರು, ಈ ವಿಷಯ ನಿಮಗೂ ಚೆನ್ನಾಗಿ ಗೊತ್ತಿದೆ, ನಿಮ್ಮ ಮಾತಿಗೂ ನಾವು ಬೆಲೆ ಕೊಡ್ತೀವಿ. ಈಗ ಅಲ್ಲಿ ಬಾಲಕೃಷ್ಣ ಪೂಜಾರಿ, ನಾನು ಹೇಳ್ತಾ ಇಲ್ಲ ಇದನ್ನ, ಅಲ್ಲಿ ಜನಗಳೇ ಹೇಳ್ತಾ ಇದ್ದಾರೆ.
ಹೌದು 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 ಹೌದು.
ನಾನು ಹೊರಗ್ನವ್ರು, ಅಲ್ಲಿ ಜನಗಳೇ ಹೇಳೋದು, ಬಾಲಕೃಷ್ಣ ಪೂಜಾರಿ ಬಲವಂತವಾಗಿ ಸೌಜನ್ಯ ತಾಯಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲೇ ಅವಳನ್ನ ಕೂಡಿಸಿ ಎಲ್ಲರಿಗೂ ಹೇಳ್ತಾರಂತೆ, ನಾನು ಹೇಳದೆ ಯಾರು ಕೂಡ ಇವ್ರ ಜೊತೆಗೆ ಮಾತಾಡಬಾರ್ದು, ಸೌಜನ್ಯ ತಾಯಿ ಜೊತೆಗೆ.
ಹಾಂ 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 ಹೌದು ಹೌದು.
ಹೊರಗ್ನವ್ರು ಮೀಡಿಯಾಕ್ಕೆ ಅದು ಏನ್ ಹೇಳಿದ್ದಾರೆ, ಇವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ ಅಂತ ಹೇಳ್ತಾರೆ.
ಹಾಂ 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 ಹೌದಾ ಸರ್?
ಯಾಕಪ್ಪ ಹೇಳ್ಬೇಕದ್ನ?
ಹೌದು, ನೀವು ಹೇಳಿ ಸರಿ.
ಸಂಶಯ ಬರುತ್ತಾ ಇಲ್ಲ ಇವ್ರೆ? ಸಂಶಯ ಬರುತ್ತೋ ಇಲ್ಲ ಹಿಂಗ್ ಮಾಡಿದ್ರೆ?
ಹೌದು ಸರ್, ನೀವು ಹೇಳು ಸರಿ, ನೀವು ಹೇಳು ಸರಿ ಸರ್. ತಪ್ಪದು ತಪ್ಪದು, ನೀವು ಹೇಳೋದು ಕರೆಕ್ಟೇ. ಹೌದು ಹೌದೌದು, ಬರ್ತದೆ.
ಸಂಶಯ ಬರುತ್ತೋ ಇಲ್ಲ ಹೇಳಿ?
ನೋಡಿ ಸರ್, ಒಂದು ಮಾತು ಸರ್, ಒಂದು ಮಾತು ಹೇಳ್ತೇನೆ ನಾನು ಈಗ.
ಹ್ಮ್ ಹ್ಮ್
ನೋಡಿ, ಈ ಪಾಯಿಂಟಿಗೆ ಹೆಂಗ್ ಗೊತ್ತಾ, ಈಗ ಅವರು ತಾಯಿಯನ್ನು ಹಾಗೆ ಮಾಡಿದ್ರು ಸರಿ. ಆ ಟೈಮಲ್ಲಿ ಈಗ ಇವರು ಪೊಲೀಸ್ ಕಂಪ್ಲೇಂಟ್ ತಗೊಳ್ಳಿದ್ರೆ ಈಗ ಉಂಟಲ್ಲ, ಹುಡುಗಿಯ ತಂದೆಗೆ ಇದರಿಂದ ಸರ್ ಕಂಪ್ಲೇಂಟ್ ಸರ್ ಕೋರ್ಟಲ್ಲಿ ಸರ್ ಮಾಡಿದ್ರೆ ಸರ್, ಕೋರ್ಟಲ್ಲಿ ಕೊಟ್ಟ ಸರ್ ಆಗಲ್ವಾ?
ಹ್ಮ್
ಅಲ್ಲ ಒಂದು ಅಲ್ಲ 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 ಅಲ್ಲ, ನಾ ಹೇಳುದು ಈಗ ಪೊಲೀಸ್ನವರು ತಗೊಳ್ಳಿಲ್ಲ ಅವರ ಮೇಲೆ, ಪೊಲೀಸ್ನವರ ಮೇಲೇನೆ.
ಕೋರ್ಟಲ್ಲಿ ಕೋರ್ಟಲ್ಲಿ ಹೋಗಿ ಕೊಟ್ಟಿದ್ದಾರೆ ಅವರು.
ಈಗ ಬೆಳ್ತಂಗಡಿ ಕೋರ್ಟ್ ಇದೆ, ಕೋರ್ಟಲ್ಲಿ ಹುಡುಗಿಯ ತಂದೆ ಮಾವ ಹೋಗಿ ಹೊಡೆದು ಕಂಪ್ಲೇಂಟ್.
ಹ್ಮ್
ನೋಡಿ ಸರ್, ನಂಗೆ
ಕೊಟ್ಟಿದ್ದಾರಲ್ಲ, ಹೌದು ಕೊಟ್ಟಿದ್ದಾರೆ, ಕೋರ್ಟಿಗೆ ಕೊಟ್ಟಿದ್ದಾರೆ ಅವರು.
ಅಲ್ಲ ಅಲ್ಲ ಅಲ್ಲ, ಇದು ಏನ್ ಗೊತ್ತಾರೆ, ಹುಡುಗಿ ಅದು.